bagalakote ಜಿಲ್ಲಾ ರಬಕವಿ ಬನಹಟ್ಟಿ ತಾಲೂಕಿನ ಸೈದಾಪುರ ಸಮೀರವಡಿ ಗ್ರಾಮ ಪಂಚಾಯಿತಿಗೆ ಸೇರಿರುವ ಜನತಾ ಪ್ಲಾಟ್ನಲ್ಲಿರುವಂತಹ ಜನರು ದಲಿತ ಜನಾಂಗದವರು ಹಲವಾರು ವರ್ಷಗಳಿಂದ ಮೂಲಭೂತ ಹಕ್ಕುಗಳಿಂದ ವಂಚಿತರಾಗಿದ್ದಾರೆ. ಈಗ ತಮ್ಮ ಹಕ್ಕಿಗಾಗಿ ಹೋರಾಡುತ್ತಿದ್ದಾರೆ. ಕುಡಿಯುವ ನೀರು, ಸ್ವಚ್ಛತೆ, ಶೌಚಾಲಯಗಳ ಶುಚಿತ್ವಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಕಳೆದ ಒಂದು ವಾರದಿಂದ ಸುಮಾರು 50ರಿಂದ 60 ಕುಟುಂಬಗಳಿಗೆ ಹಲವು ದಿನಗಳಿಂದ ಕುಡಿಯಲು ನೀರಿಲ್ಲ. ಆದರೆ ಇಲ್ಲಿ ಗಮನಿಸಬೇಕಾದ ಮುಖ್ಯವಾದ ವಿಷಯವೇನೆಂದರೆ, ಈ ಊರಿನಲ್ಲಿ 6 ವಾರ್ಡ್ಗಳಿದ್ದು 20 ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ಆದರೆ ಯಾವೊಬ್ಬ ಸದಸ್ಯನೂ ಅಥವಾ ಅಧ್ಯಕ್ಷರ ಗಮನಕ್ಕೆ ಬಂದಿಲ್ವೇನೋ ಅನ್ನುವುದೇ ವಿಷಾದನೀಯ ಸಂಗತಿ. ಇವರಿಂದ ಫೋಟೋ ಪಡೆದು ಅಧಿಕಾರಕ್ಕೇರಿರುವ ಜನ, ಇವರ ತೆರಿಗೆಯಿಂದ ಬದುಕುವ ಪಿಡಿಒ ಹಾಗೂ ಅಧಿಕಾರಿಗಳು ಈ ಚಿಕ್ಕ ವಿಷಯಕ್ಕೆ ಪರಿಹಾರ ಕೊಡೋದಕ್ಕಾಗದೆ ಇರುವುದಕ್ಕೆ ನಾಚಿಕೆ ಪಟ್ಟುಕೊಳ್ಳಬೇಕಷ್ಟೆ. ಮತ್ತು ಮತ್ತೊಬ್ಬರನ್ನ ಕೇಳಿ ಊರಿನ ಅಭಿವೃದ್ಧಿ ಕೆಲಸವನ್ನ ಕಾರ್ಯರೂಪಕ್ಕೆ ತರುವ ಚಿನ್ನಪ್ಪ ಹಿರೇಕುರುಬರ್ ಪಿಡಿಒ ಅಧಿಕಾರಿ, ಛೇ, ಇಂಥ ಅಧಿಕಾರಿ ನಮ್ಮ ಊರಿಗೆ ಬೇಕಾ ಎಂದು ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರು. ಸೈದಾಪುರ ಪಂಚಾಯಿತಿಯಲ್ಲೇನೆ ಶ್ರೀಕಾಂತ ಬಸಪ್ಪ ಸೋಲೋನಿ, ಶಿವಲಿಂಗಪ್ಪ ಸೋಲೋನಿ, ಸುಭಾಷ್ ಸತ್ಯಪ್ಪ ಸೋಲೋನಿ, ನಿರ್ಮಲಾ ಮುತ್ಯಪ್ಪ ಸೋಲೋನಿ, ಸತ್ಯವ ಸುರೇಶ್ ಸೋಲೋನಿ ಹಾಗೆ ಎಲ್ಲ ದಲಿತ ಸಮಾಜದ ಮಹಿಳೆಯರು, ಹಿರಿಯರು, ಯುವಕರು ಆಕ್ರೋಶಗೊಂಡ್ರು. ಆ ಕ್ಷಣ ಪಿಡಿಒ ಸಾಹೇಬರು ಹೆದರಿ ತಕ್ಷಣವೇ ನೀರು ಪೂರೈಸುವುದಾಗಿ ಒಪ್ಪಿಕೊಂಡಿರ್ತಾನೆ.
ಇದನ್ನ ಶೌಚಾಲಯ ಬಂದ್ ಮಾಡ್ರಿ ಅದನ್ನ.
ಆ ಹೊಂಡಕ್ಕೆ ನೀರು ತುಂಬಿಸ್ತಾರೆ.
ಅವ್ರಿಗೆ ಸಮಾಜಿಗೆ ಒಂದು ಒಪ್ಪಾರಿ ಮಾಡ್ರಿ, ನಮ್ಮ ಸಮಾಜಿಗೆ ಒಂದು ಒಪ್ಪಾರಿ
ಈಗ ನೀವು ನೀರು ಶೌಚಾಲಯ ಬಂದ್ ಮಾಡ್ರಿ.
ಈಗ ಡ್ರಿಪ್ನಿಸ್ ಒಳಗೆ
ಮಾಡ್ರಿ ಅದನ್ನ.
ಬಂದ್ ಅದ್ರ
ಅದು ಸ್ವಲ್ಪ ನೀರು ಬಿಡೋದು ಕೆಟ್ಟ
ಒಪ್ಪಾರಿ ಮಾಡ್ರಿ ಅದನ್ನ.
ಕಳಿಸ್ಕೊಡ್ರಿ ಅರ್ಜೆಂಟ್ ನೋಡೋಣ.
ನಾರಾಜತ್ರಿ ಅದು. ಹೊಟ್ಟೆ ಉಪಾದಾರ ನಮ್ಮ ಬಾಜು ಮನಿ ಐತ್ರಿ ನಂದು ಅಲ್ಲಿ.
ಗ್ಯಾಸ್ ಇಡ್ತೈತಿ, ಡ್ರಿನಿಸ್ ಅದಾವ್ರು ಗ್ಯಾಸ್ ಇಡ್ತಾರೋ ಅವೆಲ್ಲ ಕೆಲಸ ಮಾಡಿದಾರ ನಾವು ಅದಕ್ಕೆ.
ಆ ಏರ್ ಪೈಪ್ ಇಲ್ರಿ, ಏನೂ ಇಲ್ರಿ ಅದಕ್ಕೆ. ಆ ಪೈಪ್ಗಳು ಹೊರಗೆ ಬಂದು ಹೊರಗೆ ಅವು ಏನ್ರಿ ಅಲ್ಲಿ ಮನುಷ್ಯ ಸಾಹೇಬ್ರು ಹೊಡ್ಕೊಂಡು ಹೊಡಿದ್ಮ್ಯಾಗ ಅದಕ್ಕೆ ಮ್ಯಾಲ ಹೋಗೋದು ಏನ್
ಅವು ಏನ್ ಹಿಡ್ದು ಗ್ಯಾಸ್ ಇಡ್ತಾರೋ.
ಒಟ್ಟ ನೀರ್ ಇಲ್ರಿ. ಮತ್ತೆ ಎಲ್ಲ ಇದು ಮಾಡ್ಯಾರ ನೋಡ್ರಿ. ನಾರಾಗಿದ್ದ ಹರಿಯಾಗದ ಇದು ಕಿತ್ತ ಎತ್ತಾಗ ಕಟ್ಟತ್ ಹೇಳ್ರಿ ಅದು ಪಾಯ್ಖಾನೆ. ಅಟ್ಕಟ್ ನಾರಾಗತ್ತ ನಮಗ್ರಿ ಹರಿಯೋದು.
ಮೊಬೈಲ್ ತಗೋ.
ಎಲ್ಲಾರು
ನೀರ್ ಬಿತ್ತಂದ್ರ ಕೆಟ್ಟ ನಾರ್ತೈತ್ರಿ ಇದು.
ಪೈಪ್ನಿಂದ ಸಮಸ್ಯೆ ಆಕತ್ರಿ.
ಹ್ಞೂನ್ರಿ, ಪಾಪಿಂದ್ರನ ಸಮಸ್ಯೆ ಆಕತ್ರಿ.
ಏನೈತ್ರಿ ಹಿಡಿದು ಎಷ್ಟರಲ್ಲಿ ಪಾರ್ಟಿಷನ್ ಎಬ್ಬಿಸ್ತಾರ, ಬಾಗಲ ಮಾಡಿ ಕೊಡ್ತಾರ, ಅವು ಬಾಗಲ ಮಾಡಿ ಕೊಡ್ತಾರ.
ಬರ್ರಿ, ಹಿಂದೂ ಬರ್ರಿ, ಹಿಂದೂ ಲೈನ್ ತೋರಿಸ್ತೀವಿ ಬರ್ರಿ.
ಬಳಕ್ ನೋಡ್ರಿ, ಆಗಿನ ತೊಳೆದಿಲ್ಲ, ಕೊಳೆಯತ್ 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 ಕೊಳತು ನೋಡಿ.
ನೋಡು, ಎಷ್ಟು ತಿಂಗಳ ಲೆಕ್ಕ ಹಾಕಿದ್ವಿ ತೊಳಿಪ ತಂದ್ರು ತೊಳೆದಿಲ್ಲ. ಮತ್ತು ನೀವು ಏನಂತೀರಿ? ನೀವು ಪಾಯ್ಕಾನೆ ನೋಡು, ನಮ್ದು ಎಷ್ಟು ತೊಳೆದಾರು, ಎಷ್ಟು ಹಸು ಮಾಡ್ಯಾರು ಎಲ್ಲ ಹೇಳಿ ನೋಡು. ಎಲ್ಲ ಬಂದು ಒಳಗೆ ನೋಡು, ನೀರ ಬರಕನ ಹೋಗತ್ತೆ ನೋಡು, ಅಲ್ಲೇ ನಿಂತಾವಿಲ್ಲ ನೋಡು.
ತಿಂಗಳಿಗೆ ಒಮ್ಮೆರ ತೊಳಿಬೇಕು, ತಿಂಗಳು ಇಲ್ಲ, ಅದ್ರ ದಿನಾನು ಇಲ್ಲ, ಏನು.
ಇದು ಏನಾರ ನಮ್ಮ ಅಭಿಷೇಕ ಇದ್ದಂದ್ರ ಅದಕ್ಕಿಂತ ಮೊದಲು ನೋಡ್ರಿ, ಇದು ಅವನು ತೊಳೆದಿದ್ದ ಟಾಕ್ಯಾಗ ಬಿದ್ದಿದ್ ನೋಡ ಫ್ಯಾಕ್ಟ್ರಿ.
ಹಾಂ, ಅವಾಗಿಂದ ಇದನ್ನು ತೊಳೆದಿಲ್ಲ.
ಆಗ ನೋಡ. ಆಗಿಂದ ಹಿಡಿದ್ರೆ ಹೇಳಿದನ ಮತ್ತು ಅವ್ರನ್ನ ಕರಿ, ಮತ್ತು ಇಬ್ಬರನ್ನ ಯಾವ ಮಾನ್ಯಾನ ಅವನ ಇಲ್ಲಿ ತೊಳೆದಿರಂದ್ರ.
ನಮಸ್ಕಾರ.
ಹೇಳಾಕತ್ತೀನಿ ಇಲ್ಲಿ ಮುಗಳಿಗೆ.
ಈಗ ಏನಂತಾರೆ ಇವಕ್ಕೆ ಬಾರ್ಗಳಿಗೆ ರೆಡಿ ಮಾಡ್ತೀರಿ, ಅದರಿಂದ ಸಮಸ್ಯೆ ಆಗತೈತಿ.
ಏನು ಸಮಸ್ಯೆ ಇಲ್ರಿ, ಅದು ಏನು ಸಮಸ್ಯೆ ಇಲ್ರಿ.
ಇದನ್ನ ಅವ್ರು ಮಾಡಿದ ಅಂತ ಹೇಳ್ಯಾರನ್ರಿ?
ಹೊತ್ತಂದು ಹೊರಗೆ ಒಂದ್ ದಿವ್ಸ ಕೊಟ್ಟಾರ, 2 ದಿವ್ಸ ಕೊಡ್ತಾರ ನೀರು.
ನೋಡ್ರಿ ನೀವನಾರ.
3 ದಿವ್ಸ ಯಾರು ನೀರು ಕೊಡ್ತಾರೆ?
ಗಾಡಿ ಹೋಗಿ ತಗೊಂಡ್ ಬಂದದ್ವಿ ನೋಡ್ರಿ.
ಅಲ್ಲಿ ಗಾಡಿ ಬಂದು ನಿಂದ್ರ.
ಗೌರ್ಮೆಂಟ್ ಬೋರ್ ಇದ್ರು, ಗೌರ್ಮೆಂಟ್ ಬೋರ್ ಇದ್ರು.
ಎಷ್ಟು ದಿನದಿಂದ ತರದ್ರಿ ನೀವು ನೀರು?
ಒಂದ್ ದಿವ್ಸ 2 ದಿವ್ಸ ನೀರು ಕೊಡ್ತಾರ ಆಜು ಬಾಜು. ಇವತ್ತ ಪಾಟೀಲ್ ಅವ್ರಲ್ಲಿ ಆ ಕಡೆ ಇಲ್ಲೆಲ್ಲ ಉತ್ತರ ಕರ್ನಾಟಕ ಕಡೆ ಎಲ್ಲ ಏನು ಪಾಟೀಲ್ ಯಾರು ಕೂಡ ಇವತ್ತು ಬಂದ ಮಾಡಿಬಿಟ್ಟಾರ ನೀರು. ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅವ್ರ ಕ್ರಮ ತಗೋಬೇಕ್ರಿ, ಪಿಡಿಯೋರ್ ಕ್ರಮ ತಗೋಬೇಕ್ರಿ.
ಎಷ್ಟು ದಿನ ಆಯ್ತು ರೀ ಇದು ನೀರು ಸಮಸ್ಯೆ?
4-5 ದಿವಸ ಆತ್ರಿ ಸಾಹೇಬ್ರ.
4-5 ದಿವಸ. ಅವಾಗಿಂದ ಇದು ಟಮ್ ಟಮ್ ನೀರು ತರ್ತೀರಿ ನೀವು?
ಹಾ, ಕಂಟಿನ್ಯೂ ಬೇರೆ ಕಡೆ ತರ್ತೀರಿ ನಾವು.
ಬೇರೆ ಕಡೆ ತರ್ತೀರಿ? ಇಲ್ಲ, ಬೇರೆ ಕಡೆ ತರ್ಲಿಲ್ಲ ಅಂದ್ರೆ ಕುಡಿಯಾಕ ನೀರೇ ಇಲ್ಲ.
ಕುಡಿಯಕ್ ನೀರೇ ಇಲ್ರಿ, ಒಟ್ಟ ನೀರಿಲ್ಲ, ಯಾರಿಗೂ ನೀರಿಲ್ಲ.
ಬ್ಯಾರೆ ಕಡೆ ಹೋಗಿ ತಂದೆ ನೋಡ್ರಿ ನಾವ್ ನೀರ್. ಬ್ಯಾರೆ ಕಡೆ ಹೋಗಿ ನೀರ್ ತಂದಿವಿ ನಾವ್, ಒಟ್ಟ್ ಕುಡ್ಯಾಕ ನೀರ್ ಇಲ್ರಿ ನಮಗ. ಬ್ಯಾರೆ ಕಡೆ ಹೋಗಿ ತಂದಿವಿ ನಾವ್ ನೀರ್. ಈ ರಿಕ್ಷಾದಾಗ ಹೋಗಿ ತಂದಿ ನೋಡ್ರಿ ನಾವ್ ನೀರ್ ರಿಕ್ಷಾದಾಗ.
ಇವತ್ತು ಯಾವುದೋ ಇವತ್ತು ಮಾದರಿ ಜನ ಆಗಲಿ ಏನೋ ಆಗಲ್ರಿ, ಇದೊಂದು ಕೆಲಸ ನಮ್ದು ಮೂಲ ಕಸಬ ಉದ್ಯೋಗ ಒಂದೈತ್ರಿ ಸಾಹೇಬ್ರ. ಹಿಂಗಾಗಿ ತೊಂದರೆ ಮಾಡ್ತಾರೆ ಅದೊಂದ್ರಿ ಸಾಹೇಬ್ರ. ಇವತ್ತೆಲ್ಲ ಚಂಬಾರ್ ಇರಲಿ ಯಾರೂ ಇಲ್ರಿ ಸಾಹೇಬ್ರ, ಈ ನಮೂನಿ ನಮಗೆ ತೊಂದರೆ ಕೊಡತ್ತಾರ್ರಿ ಮಾದರಿ ಜನರು. ನೀರು
ನೀವು 10 ಟ್ಯಾಂಕರ್ ಕಳ್ಸಿರಿ, 20 ಟ್ಯಾಂಕರ್ ಕಳ್ಸಿರಿ, ಕಳ್ಸೇನಂದ್ರೆ ನೀವು ಒಂದ್ ಟ್ಯಾಂಕರ್ ಬಂದಿಲ್ಲ.
ಒಂದು ಟ್ಯಾಂಕರ್ ನೀರು ಬಂದಿಲ್ಲ.
ಎದಕ್ ಬಂದೈತಿ?
ಒಂದು ಟ್ಯಾಂಕರ್
ತಕರಾರು ಮಾಡ್ಯಾರ ಅವ್ರು ಬಿಟ್ರಿ. ನಾವೇನ್ ಮಾಡಿದ್ರಿ? ನಾವೇನಂತ ಮಾಡಿದೇನೆ ನಿಮಗೆ? ನಾನೇ ಮಾಡಿದ್ರಿ.
ನಿಮಗೆ ನಾವು ಫೋನ್ ಹಚ್ಚಿಲ್ಲ, ನೀವು ನಿನ್ನ ನಮ್ ನೀರು ಬಂದಿಲ್ಲ.
ನೀವು ಸರ್ ಜನಕ್ಕೆ ನೀರ್ ಹಾಕ್ಬೇಕ್ರಿ. ನೀವು ಅವ್ರ ಫೋನ್ ಹಚ್ಚಾರ, ಅವ್ರ ಫೋನ್ ಹಚ್ಚಾರ ಅಟ್ಟ ಬಿಡ್ತೀರಿ ಸರ್ ನೀವು.
ಗೌಡ್ರದ ಬೋರ್ ಐತಿ, ಕುಡಿಯಾಕ ನೀರ್ ತಗೋತು.
ಕಳ್ಸಿನಿ, ಇನ್ಸಫಿಷಿಯಂಟ್ ಆಗಿ ಯಾವತ್ತೂ ಬರ್ಲಿಲ್ಲ, ಕೊಳೆ ಮ್ಯಾಗ ಯಾವತ್ತೂ ಬರ್ಲಿಲ್ಲ. ಒಂದ್ ಟ್ಯಾಂಕರ್
ಸುಮ್ಮನೆ ಸುಮ್ಮನೆ ನೀರು ನಿಮ್ ಫೋನ್ ಮಾಡಿದ್ರಿ, ಯಾತ್ರ ಬರ್ತಾನ್ರಿ, ಕೆರ್ಕಾಪ್ ಚಾಲು ಮಾಡ್ತಾನ್ರಿ ಅಂದ್ರಿ.
ಚಾಲು ಮಾತ್ ನಿನ್ನಿಂದ ಚಾಲು.
ಇವತ್ತಿಗೆ 4
ಚಾಲು ಮಾಡ್ಯಾರ.
ಮೂರ್ ಇದ್ರ ನೀರು ಗಟ್ರ.
ಏನ್ ಹೇಳ್ದ? ಫೀಸ್ ಕಿತ್ಕೊಂಡ್ ಹೋಗ್ಯಾರ, ನಾನು ಮಾಡ್ದೆ
ಆ ತಳಗಡೆ ಶೌಚಾಲಯ ಮುಂತೈತಿ ಎಲ್ಲ ಆಕತ್ರಿ. ಈ ನಮ್ಮ ಶೌಚಾಲಯಕ್ಕೆ ನೀರ್ ಇಲ್ಲ.
ಮೂರ್ ಶೌಚಾಲಯಕ್ಕೆ ನೀರ
ಅದ್ರಾಗ್ರಿ ಈಗ ತಳಗಡೆ ಶೌಚಾಲಯಕ್ಕೆ ಅವ್ರು ಹರ್ಜನ್ ಮಂದಿಗೆ ಆತು, ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಪರ್ಮಿಟ್ ಮಾಡ್ರಿ, ಮ್ಯಾಗಡೆ ಪರ್ಮಿಟ್ ಮಾಡ್ರಿ. ಅರವಣೆ ಹೆಂಗ್ ಬಂದ್ ಮಾಡ್ಸಿ ಚಾಲು ಮಾಡಿಸಿ.
ಶೌಚಾಲಯಕ್ಕೆ ಏನೈತ್ಲ?
ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ.
ಕಾರವಾರ ಮಾಡ್ತೀರಿ.
ಮಾಡತ್ರಿ ಅದನ್ನ ನೀವ ಮಾಡ್ರಿ ಅದನ್ನ.
ಒಂದು ಮಾತೃ ಸಮಾಜ ಇರಲಿ, ಒಂದು ಡೋರ್ ಸಮಾಜ, ಒಂದು ಒಪ್ಪರ್ ಇತ್ತು.
ನೀನು ಶಿಕ್ಷಣ ಕೊಡಿ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಅವ್ರ ಅಪ್ಪಾರ ಆಕೈತಿ, ನಮಗ್ ಅಪ್ಪಾರ ಆಕೈತಿ ಅದು.
ಒಂದು ನಾವು ಒಂದಕ್ಕೆ ಹೋಗ್ಬೇಕಾದ್ರೆ ನೋಡ್ಲಿ, ಹವೆ ದಾಟಿ ಹೋಗ್ಬೇಕು.
ಸರ್, ಮತ್ತೆ ಏನೈತೆ?
ಸಣ್ಣ ಮಕ್ಕಳು ಹೋಕ್ಕವು ಏನ ಆ ನಾಳೆ ಅನಾಹುತ ಆದ್ರೆ ಯಾರು ಜವಾಬ್ದಾರ ಅದಾರ?
ಈಗ ಹಿಂಗ್ ಬರ್ರಿ. ಐದರ ಮ್ಯಾಗಡೆ ಶೌಚಾಲಯ ಗಪ್ಪು, ಮ್ಯಾಗಡೆ ಶೌಚಾಲಯ ಐತ್ರಿ.
ಅದಕ್ಕೆ ಯಾರು ಜವಾಬ್ದಾರ ಅದಾರು?
6 9 ಅದಾರ ಅವು. 9ರಾಗ 5 ಮಂದಿ ಹೆಣ್ಮಕ್ಳಿಗೆ ಮಾಡ್ರಿ, 4 ಗಂಡ್ಮಕ್ಳು ಮಾಡ್ರಿ. ಅದ್ರಾಗ ಪಾರ್ಟಿಷನ್ ಹೇಳೋದಕ್ಕೂ ನಮ್ ಮಾಡ್ಕೊಡ್ಬೇಕ್ರಿ ನೀವು. ಅವ್ರ ತಳಗಡೆ ಅಂತ್ರಿ ಆ ಮಂದಿ ಅವ್ರಿಗೆ ಆಕತ್ರಿ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ. ನಮ್ಮ ದಾರ್ ಮಂದಿಗೆ ಏನೈತ್ರಿ ಹೆಣ್ಮಕ್ಳಿಗೆ ಗಂಡ್ಮಕ್ಳು ನಮ್ಮ ಮ್ಯಾಗಡೆ ಆಕತ್ರಿ ಅದು.
Allappa Karbannavar, KTV news, Bagalkote.